ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತು ನೋಡಿ, ಫಸ್ಟ್ ಟೈಪ್ ರಾಯಚೂರು ಗ್ರಾಮಾಂತರ ಘಟಕ 1 ಓಪನಿಂಗ್ ಇದೆ ಇವತ್ತು, ಅದಕ್ಕೆ ಬಂದಿದ್ದು. ಟೈಮ್ ಬಂದುಬಿಟ್ಟು 12:33. ಫಸ್ಟ್ ಸ್ಟೆಪ್ ಒಳಗೆ ನೋಡ್ಕೊಂಡು ಬನ್ನಿ, ಯಾವ ಥರ ಹೊಸ ಗಾಡಿ BS6 ಬಂದಿದ್ದಾವೆ, ಓಪನಿಂಗ್ ಇದೆ ಗಾಡಿ. ಬನ್ನಿ. ಡಿಪೋ ಫಸ್ಟ್ ಡಿಪೋ ಇದು, ಇದು ಥರ್ಡ್ ಡಿಪೋ. ಇದು ಫಸ್ಟ್ ಡಿಪೋ, ಅದು ಥರ್ಡ್ ಡಿಪೋ. ನೋಡಿ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ರಾಯಚೂರು ವಿಭಾಗ, ರಾಯಚೂರು ಗ್ರಾಮಾಂತರ ಘಟಕ 1. ನೋಡಿ, ರಾಯಚೂರು ಡಿಪೋ ಫಸ್ಟ್ ಡಿಪೋ ಅದು ಓಪನಿಂಗ್ ಟೈಮು, ಅದು ಥರ್ಡ್ ಡಿಪೋ ಸ್ಟೇಟ್ ಕಾಣ್ತಿದೆ, ಥರ್ಡ್ ಡಿಪೋ ಅದು. ಇದು ಫಸ್ಟ್ ಡಿಪೋ ಓಪನಿಂಗ್. ನೋಡಿ, ಗಾಡಿ BS6 ಬಂದಿದೆ. ಬನ್ನಿ ನೋಡೋಣ ಗಾಡಿ ಯಾವ ಥರ ಇದೆ, ಎಲ್ಲ ಚೇಂಜಸ್ ಇದೆ ಮತ್ತು ಏನೇನು ನೋಡ್ಕೊಳೋಣ ಬನ್ನಿ. ಬನ್ನಿ, ರೋಟನ್ನು ಸ್ಟಾರ್ಟ್ ಮಾಡಿದ್ದಾರೆ. ರಾಯಚೂರು ಟು ಮಾನ್ವಿ ಇದು ಆರ್ಡ್ರ್ ರೂಟ್ ಇರ್ಬೋದು. BS6. ಬನ್ನಿ ಒಳಗಡೆ ನೋಡ್ಕೊಂಡು ಕ್ಯಾಬಿನ್ ಯಾವ ಥರ ಇದೆ ಎಲ್ಲ ಇದೆ. BS6ನಲ್ಲಿ ಏನೂ ಚೇಂಜಸ್ ಇಲ್ಲ, ಸೇಮ್ ಫೆಸಿಲಿಟಿನೇ ಇದೆ. ಸ್ವಲ್ಪ ಸ್ಪೀಕರ್ ಚೇಂಜ್ ಮಾಡಿದ್ದಾರೆ, ಡ್ಯಾಶ್ಬೋರ್ಡ್ ಸ್ವಲ್ಪ ಚೇಂಜ್ ಇದೆ ಗೈಸ್. ಎಲ್ಲ ಕಂಫರ್ಟ್ ಇದೆ ಗಾಡಿ ಮಾತ್ರ. ಕಾಣಿಸ್ತಿದೆಯಾ? ಸ್ಪೀಕರ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಇಲ್ಲೊಂದು ಹೊಸ ರೂಟು ಮಂತ್ರಾಲಯ ಟು ಪಂಚಮುಖಿ ಅಂದ್ಬಿಟ್ಟು, ಮಾಧವರಂ, ಗಿಲ್ಲಿಸ್ಕೂರು, ಗಾಣದಾಳ.
ಪುಟ್ಟಿ ಪುಟ್ಟಿ ತೆಗೆಮ್ಮ.
ಬ್ಯಾಕ್ ಡೋರ್ ಗಾಡಿ ಪಂಚಮುಖಿ ಟು ಮಂತ್ರಾಲಯ ಇದನ್ನು ಗಾಡಿ.
ಇದು ಅದೊಂದೇ ಪೂಜೆ ಮಾದಲ್ಲಿ ತಗೋಬೇಡ, ಇದೊಂದು
ಡೆಕೋರೇಷನ್ ಇದೆ ಗಾಡಿ ಎಲ್ಲ. BS6ನಲ್ಲಿ ಏನೇ ಚೇಂಜಸ್ ಇದೆ ನೋಡೋಣ ಬನ್ನಿ ಗೈಸ್. ಸೇಮ್ ಲುಕ್ಕೇ ಇದೆ ಇದನ್ನು ಬ್ಯಾಕ್ ಸೈಡು ಕಾಣಿಸ್ತಿದೆ. ಫೋರ್ ಬ್ಯಾಕ್ ಡೋರೇ ಜಾಸ್ತಿ ಬಂದಿದೆ ಗೈಸ್ ಈ ಟೈಮು. ನೋಡಿ, ಫಂಕ್ಷನ್ ಇದೆ. KKRTC MD sir ಬಂದಿದ್ದಾರೆ. ಕಾಣಿಸ್ತಿದ್ದೀರಾ? ಗೆಸ್ಟ್ ಬರ್ತಾರೆ ಇವಾಗ ಬಂದು ಟೈಮು BS6 back door ಗಾಡಿ. ರಿಜಿಸ್ಟ್ರೇಷನ್ ಆಗಿಲ್ಲ ಗಾಡಿನ. ನೀವು ಒಳಗಡೆ ನೋಡ್ಕೊಳ್ಳೋ ಯಾವ ಥರ ಇದೆ ಅಂತ ಗಾಡಿ. ನೋಡಿ, ಕ್ಯಾಬಿನ್ ಚೇಂಜ್ ಮಾಡಿದೆ ಗಾಡಿ, ಕ್ಯಾಬಿನ್ ಚೇಂಜ್ ಆಗಿದೆ. ನೋಡಿ, ಒಳ್ಳೆ ಕಂಫರ್ಟ್ ಸೀಟು. ಡ್ರೈವರ್ ಕ್ಯಾಬಿನ್ ಸ್ವಲ್ಪ ಚೇಂಜ್ ಆಗಿದೆ BS6ನಲ್ಲಿ ಬಂದು. ಫಸ್ಟ್ ಗಾಡಿಗೆ ಈ ಗಾಡಿ ಸ್ವಲ್ಪ ಡಿಫ್ರೆಂಟ್ ಇದೆ ಗೈಸ್. ನೋಡಿ, ಮತ್ತೆ ಇನ್ನೊಂದು ಒಳ್ಳೆಯ ವಿಷಯ ಅಂದರೆ CC camera ಎಲ್ಲ ಮಾಡಿದ್ದಾರೆ. ಫಸ್ಟ್ BS6ನಲ್ಲಿ ಫಸ್ಟ್ ಇಲ್ಲ, ಫಸ್ಟ್ ಗಾಡೀಲಿ ಫ್ರಂಟು ಮತ್ತು ಬ್ಯಾಕ್ ಇದೆ, ಈ ಒಳಗಡೆ ಇದ್ದಿಲ್ಲ. CC camera hello ಮಾಡಿದ್ದಾರೆ ಗೈಸ್. ನೋಡಿ, ಇನ್ನೊಂದು ಬ್ಯಾಕಿನ ಇದೆ CC camera.
Kannada Chalachitra Raichur ವಿಭಾಗದ ಹಾಗೂ ನನ್ನೆಲ್ಲ ಸಂಸ್ಥೆಯ ಸಿಬ್ಬಂದಿಗಳಿಗೂ ಹಾರ್ದಿಕ ಹಾರ್ದಿಕ ಸ್ವಾಗತ ಹೇಳುತ್ತಾ, ಈಗ ತಮಗಾಗಿ ಒಂದು ಸಂಗೀತದ ರಸದೂಟವನ್ನು ಬಳಸಬೇಕು ಅಂತ ಕೇಳಿ.
ನೋಡಿ, ರಾಶಿ ರಮೇಶ ಕಾರ್ಯಕ್ರಮ.
ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ, ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳೆ ನೀನು.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ.
ಡಿಪೋ ಮಸ್ತ್ ಕಟ್ಟಿದ್ದಾರೆ ಗೈಸ್. ಸಿಬ್ಬಂದಿ ಖಾತೆ, ಸಂಚಾರಿ ಖಾತೆ, ವಿದ್ಯುತ್ ಕೊಠಡಿ. ಒಳ್ಳೆ ಗೈಸ್ ಗಣಪದ ಕಾರ್ಯಕ್ರಮ.
ಈಗ ಕರೆಯಿರಿ ನಿಮ್ಮ ನಿಷ್ಠಾವಂತ ಸೇವಕರು ನಿಮ್ಮ ರಕ್ಷಣೆಗೆ.
ಗುರು ದೇವ್ರ ಮನೆ.
ಏಕೆ ಮಹಾರಾಜ, ಬಾಯಿ ಕಟ್ಟಿದೆ, ಗಂಟಲು ಒಣಗಿದೆ? ಸಾವು ಸಮೀಪಿಸಿದಾಗ ಯಾರೂ ಬರುವುದಿಲ್ಲ ನಿಮ್ಮ ಸಹಾಯಕ್ಕೆ. ಪಾಪ ಪುಣ್ಯಗಳೆರಡು ನಿಮ್ಮೊಡನೆ ಬರುವುದು. ಭಯಪಡ್ತೀರಾ? <laughs> ಹೆದರಬೇಡಿ. ನಾವು ಕದಂಬರು, ಕನ್ನಡ ತಾಯಿ ಮಡಿಲಲ್ಲಿ ಬೆಳೆದ ಮಕ್ಕಳು. ಕನ್ನಡಿಗರ ಧರ್ಮ, ಕನ್ನಡಿಗರ ನೀತಿ, ಕನ್ನಡಿಗರ ಸಂಸ್ಕೃತಿ ನಮ್ಮ ರಕ್ತದ ನರನಾಡಿಗಳಲ್ಲಿ ಹರಿದೋಡುತ್ತಿದೆ. ದುಷ್ಟನ ಆಗಿರಲಿ, ದ್ರೋಹಿಯಾಗಿರಲಿ, ಅವನೆಂತ ಅನ್ಯಾಯ ಅಕೃತ್ಯಗಳನ್ನೇ ಮಾಡಿರಲಿ, ಅಸಹಾಯಕನಾದವನಿಗೆ ಕರುಣೆ ತೋರುವುದೇ ನಮ್ಮ ಹುಟ್ಟು ಗುಣ. ರಾಜ್ಯ.
ಮಾಡಿದ್ದಕ್ಕೆ ಎಲ್ಲದಕ್ಕೂ thanks ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ ಮತ್ತು DK Shivakumar ಅವ್ರಿಗೆ ತುಂಬ thanks. Karnataka ಸರ್ಕಾರ ಅವ್ರಿಗೆ ತುಂಬ thanks, ಧನ್ಯವಾದಗಳು.
ಫಸ್ಟ್ ಆಫ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಮೇನ್ ಆಗಿ ಇದು ನಮ್ಮ ಬಸ್ ಪಾಸ್ ಯೂಸ್ನ ಉಳ್ಸೋಕೆ ಮಾತ್ರ ಸಖತ್ ಯೂಸ್ ಆಯಿತು. ಪಾಸ್ ಇರೋವರೆಗೂ ಏನೂ ಪ್ರಾಬ್ಲಮ್ಸ್ ಇಲ್ಲ. ಬಟ್ ಪಾಸ್ ಇಲ್ಲದೆ ಇರಬೇಕಂದ್ರೆ ನಮ್ಮ ಕಾಲೇಜಿಗೆ ಬರೋದು ಕಷ್ಟ ಆಗ್ತಾ ಇತ್ತು.